ಒಳ ಮೀಸಲಾತಿ ಜಾರಿಗೊಳಿಸಲು ಸಮುದಾಯದ ಮುಖಂಡರ ನೇತೃತ್ವದಲ್ಲಿ ಹರಿಹರದ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ಸಮಾಧಿ ಸ್ಥಳದಿಂದ ಬೆಂಗಳೂರಿನವರೆಗೂ ಕ್ರಾಂತಿಕಾರಿ ಪಾದಯಾತ್ರೆ ನಡೆಸಿ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ನಗರದ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಹೋರಾಟಗಾರರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಕೂಡಲೇ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಮಾತಿಗೆ ತಪ್ಪಿದ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿಗೆ ಮಾಡದಂತ ಸರ್ಕಾರಕ್ಕೆ ಬೇಕೇ ಬೇಕು.
ಏನು ಹರಿಹರದಿಂದ ಪ್ರೊಫೆಸರ್ ದಲಿತ ಚೇತನ ಪ್ರೊಫೆಸರ್ BK ಅವರ ಸಮಾಧಿ ಸ್ಥಳ ಹರಿಹರದ ಚೈತ್ಯ ಭೂಮಿಯಿಂದ ಕ್ರಾಂತಿಕಾರಿ ಪಾದಯಾತ್ರೆ ಇಲ್ಲಿವರೆಗೂ ಬಂದಿದೆ. 21ನೇ ತಾರೀಕು ಬೆಂಗಳೂರಿನಲ್ಲಿ ಸುಮಾರು ಸಾವಿರಾರು ಜನ ಇಲ್ಲಿ ಕಿಕ್ಕಿರಿದು ಸೇರಿ ಸರ್ಕಾರಕ್ಕೆ ಒತ್ತಾಯ ಮಾಡಿದೀವಿ. HK Patil ಏನು ಕಾನೂನು ಮಂತ್ರಿಗಳಿದ್ದಾರೆ, ಅವ್ರು ಬಂದು ಎಲ್ಲ ಅಧಿಕಾರಿಗಳ ಒಂದು ಭೇಟಿನ ನಿಮಗೆ ನಿಗದಿಪಡಿಸಿ CM, ಲಾ ಮಿನಿಸ್ಟ್ರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮತ್ತೆ ಇವ್ರಿಗೆ ಸಂಬಂಧಪಟ್ಟಂತ ಸೆಕ್ರೆಟರೀಸ್ ಜೊತೆಗೆ ಸೋಷಿಯಲ್ ವೆಲ್ಫೇರ್ ಸೆಕ್ರೆಟರೀಸ್ ಇವ್ರು ಇಷ್ಟು ಜನನ ಕರೆಸಿ ನಿಮ್ ಮುಂದೆ ಬಿಟ್ಟು ಮತ್ತೆ ಒಳ ಮೀಸಲಾತಿ ಜಾರಿಗೆ ಇರ್ತಕ್ಕಂತ ಅಡ್ಡಿಗಳು ಮತ್ತೆ ಜಾರಿ ಮಾಡೋದಕ್ಕೆ ಬೇಕಾದಂತ ಸಲಹೆಗಳನ್ನ ನಿಮ್ಮಿಂದ ಪಡ್ಕೊಂತೀವಿ ಅಂತ ಹೇಳಿ ಭರವಸೆ ಕೊಟ್ಟೋದಂತ HK ಪಾಟೀಲ್ರು ಅವರು ಮಾತಿಗೆ ತಪ್ಪಿದ್ದಾರೆ. ಸಂಜೆ CM ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡ್ತಾ, ನಾವು ನಿಮ್ಮ ಬೇಡಿಕೆಗಳಿಗೆ ಸ್ಪಂದಿಸ್ತೀವಿ, ಖಂಡಿತ ಬೇಗ ಬಹಳ ಬೇಗ ಒಳ ಮೀಸಲಾತಿನ ಜಾರಿ ಮಾಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಇಂಥ ಭರವಸೆ ಬಹಳಷ್ಟು ಕೊಟ್ಟಿದ್ದಾರೆ. ಅವರ ಭರವಸೆಗೆ ಮತ್ತೆ ಅವರ ಮನಸ್ಥಿತಿಗೆ ನಾವು ಒಂದು thanks ಹೇಳ್ತಾ, ಒಳ ಮೀಸಲಾತಿ ಜಾರಿಗೆ ನಿಮ್ಗೆ ಇರ್ತಕ್ಕಂಥ ಅಡ್ಡಿ ಆತಂಕಗಳೇನು, ಅವುಗಳನ್ನ ಫಸ್ಟ್ ನಿವಾರಿಸ್ಕೊಬೇಕಲ್ವಾ? ಆಯೋಗಕ್ಕೆ ನೀವು ಡಿಸೆಂಬರ್ ಇಂದ ಫೆಬ್ರವರಿವರೆಗೂ ಸಮಯ ಕೊಟ್ಟಿದ್ದೀರಿ, ಆ ಸಮಯ ಮುಗ್ದೋಗಿದೆ. ಮೊದಲನೇ ಕೆಲಸ ನೀವು ಮಾಡ್ಬೇಕಾಗಿರೋದು ಆಯೋಗದ ಸಮಯನ ನೀವು ಮುಂದುವರಿಸಬೇಕು ಫಸ್ಟ್ಗೆ. ಈ ಪ್ರತಿಭಟನೆ ಮುಂದುವರಿಯುತ್ತೆ. ನಮಗೆ ಪೊಲೀಸ್ನವರು ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಏನಂದ್ರೆ ಎಲ್ಲ ಸೆಕ್ರೆಟರಿಗಳ ಮತ್ತೆ CM ಮತ್ತೆ ಲಾ ಮಿನಿಸ್ಟರ್ ಮತ್ತೆ ನಾಗಮೋಹನ್ ದಾಸ್ ಅವರ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ 3 ಜನರ ಸೆಕ್ರೆಟರಿಗಳನ್ನ ಮತ್ತೆ ಸೋಷಿಯಲ್ ವೆಲ್ಫೇರ್ ಸೆಕ್ರೆಟರಿನ ಕೂರಿಸಿ ನಿಮಗೆ ಒಂದ್ ಮೀಟಿಂಗ್ ಮಾಡಿಸ್ತೀವಿ ಅಂತ ಹೇಳಿದಾರೆ. ಆ ಮೀಟಿಂಗ್ಗೋಸ್ಕರ ಕಾಯ್ತಾ ಇದೀವಿ. ಆ ಮೀಟಿಂಗ್ ಅನ್ನ ಮಾಡ್ಲಿಲ್ಲ ಅಂದ್ರೆ ನಾವೆಲ್ಲರೂ ಕೂತು ಮುಂದಿನ ಹೋರಾಟದ ರೂಪುರೇಷೆನ ಶುರು ಮಾಡ್ತೀವಿ.
ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದುರಂತವಾದ ಒಂದು ಹೋರಾಟ ನಮ್ದು. ಯಾಕಂತಂದ್ರೆ ಇಡೀ ರಾಜ್ಯದಲ್ಲಿ ಅತಿ ನಿಕೃಷ್ಟವಾದ ಜಾತಿ ಯಾವ್ದಾದ್ರು ಇದ್ರೆ ವಲಯ ಮತ್ತು ಮಾದಿಗ. ಈ ವಲಯ ಮಾದಿಗ ಈ ಜಾತಿ ಎರಡು ಸಮಾಜಕ್ಕೆ ಗೊತ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಏನು ಆಡಳಿತ ನಡೆಸ್ತಾ ಇದ್ದಾರೆ ಇವ್ರಿಗೆ ಗೊತ್ತಿದೆ. ಯಾಕಂದ್ರೆ ಇಷ್ಟು ನಿಕೃಷ್ಟವಾದ ಜಾತಿ 30 ವರ್ಷದಿಂದ ಹೋರಾಟ ಮಾಡ್ತಾ ಇದೆ ಅಂದ್ರೆ ಈ ಹೋರಾಟಕ್ಕೆ ಬೆಲೆನೇ ಇಲ್ಲದಂತೆ ಇವರು ಕಣ್ಮುಚ್ಕೊಂಡು ಕುಂತಿದೆ ಸರ್ಕಾರ ಅಂತಂದ್ರೆ ಇನ್ನು ಇವ್ರಿಗೆ ಏನ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಬಂದಿರತಕ್ಕಂತ ಸರ್ಕಾರಗಳೆಲ್ಲವೂ ಬರೀ ನಮ್ಗೆ ಮೂಗಿಗೆ ತುಪ್ಪ ಸುರುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ಈಗ ನಡೀತಾ ಇರತಕ್ಕಂಥ ಏನು ಇವತ್ತು ಕ್ರಾಂತಿಕಾರಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ಪಾದಯಾತ್ರೆ ತಾರ್ಕಿಕ ಅಂತ್ಯ ಕಾಣುವವರೆಗೂ ಏನು ನಾವಂತೂ ಹೋರಾಟವನ್ನು ಬಿಡೋದಿಲ್ಲ, ನಿಲ್ಸೋದಿಲ್ಲ. ಏನು ಇವರು ಸಮಾಜವಾದಿ, ಸಮಾಜ ಸುಧಾರಕ ಅಂತೆಲ್ಲ ಹೆಸರು ಹೇಳ್ಕೊಂಡು ಇವತ್ತು ಬಂದಿದ್ದಾರೆ, ಅಹಿಂದ ನಾಯಕ ಅಂತೆಲ್ಲ ಹೇಳ್ಕೊಂಡು ಬಂದಿದ್ದಾರೆ. ಈ ಸಿದ್ದರಾಮಯ್ಯ ಇವತ್ತು ಏನು ನಮ್ಗೆ ಮೋಸ ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಸಮಾಜದ ಪರವಾಗಿ, ಒಂದು ಸಮಾಜನ ಓಲೈಕೆ ಮಾಡೋದ್ರ ಪರವಾಗಿ ನಮ್ಗೆ ಇವತ್ತು ಬಹಳಷ್ಟು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಾಗಮೋಹನ್ ದಾಸ್ ವರದಿ 2 ತಿಂಗಳು ಕೊಡ್ತಾರೆ ಅಂತ ಅವರು ಆಯ್ಕೆ ಮಾಡಿದ್ದಾರೆ ಆಯೋಗನ. ಆಯ್ಕೆನ ಮಾಡಾದ್ಮೇಲೆ 2 ತಿಂಗಳಾಯ್ತು, 3 ತಿಂಗಳಾಯ್ತು, 4 ತಿಂಗಳಾದ್ರೂ ಸಹ ಏನು ಚಕಾರ ಇರ್ತಾ ಇಲ್ಲ. ದತ್ತಾಂಶ ಇಲ್ಲ, ದತ್ತಾಂಶ ಇಲ್ಲ ಅಂತ ಇವ್ರು ಹೇಳ್ಬೇಕಾದ್ರೆ ದತ್ತಾಂಶ ಅಂತ ತರ್ಬೇಕಾದ್ರೆ ನಾವ್ ಎಲ್ಲಿಂದ ತರಬೇಕು?
ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಒಳ ಮೀಸಲಾತಿ ಜಾರಿ ಆಗೋವರೆಗೂ ಕೂಡ ಯಾವುದೇ ಹುದ್ದೆಗಳನ್ನ ನೇಮಕ ಮಾಡಬಾರ್ದು. ಈಗೇನ್ ಬ್ಯಾಕ್ಲಾಗ್ ಕಾಲ್ ಮಾಡಿದ್ರು ಅದನ್ನು ಕೂಡ ನೋಟಿಫಿಕೇಶನ್ ಹೊರಡಿಸಬಾರ್ದು. ಯಾಕೆಂದ್ರೆ ಸುಮಾರು ವಿದ್ಯಾರ್ಥಿಗಳು ಒಳ ಮೀಸಲಾತಿ ಸುಮಾರು ವಿದ್ಯಾರ್ಥಿಗಳು ಬೀದಿ ಪಾಲಾಗಿದ್ದಾರೆ. ನಮ್ಮ ಸಮುದಾಯದಿಂದ ನಿಮ್ಮ ಸರ್ಕಾರ ನಡೀತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಏನು ಈ 264 ಕ್ಷೇತ್ರಗಳಲ್ಲಿ ಎಲ್ಲಾ ವಿಧಾನಸಭಾ ಶಾಸಕರು ಕೂಡ ನಮ್ಮ ಮಾದಿಗ ಸಮುದಾಯದಿಂದಲೇ ಗೆದ್ದಂತವ್ರು ಇದ್ದಾರೆ. ಮಾದಿಗ ಸಮುದಾಯದ ಮತಗಳನ್ನ ತಗೊಂಡು ನೀವು ಸರ್ಕಾರವನ್ನ ನಡೆಸ್ತಾ ಇದ್ದೀರಾ. ಮಾದಿಗ ಸಮುದಾಯದ ಋಣದಲ್ಲಿದ್ದೀರಾ ಮಾನ್ಯ ಮುಖ್ಯಮಂತ್ರಿಗಳೇ. ನೀವು ಸಾಮಾಜಿಕ ಅಧಿಕಾರ ಅಂತೇಳಿ ಬಿರುದನ್ನ ತಗೊಂಡಿದ್ದೀರಾ. ಆ ಮಾತಿನಂತೆ ಅದೇ ಆ ಬಿರುದನ್ನ ಉಳಿಸ್ಕೊಳ್ಳಿ ನೀವು ದಯವಿಟ್ಟು.
ಇವತ್ತು ನಮ್ಮ ಗುರುಮೂರ್ತಿಯವರು ಹೇಳ್ದಂಗೆ, ತಿರ್ಗಾ ಆಮೇಲೆ ನಮ್ಮ ಸಂಜಯ್ ಅವರು ಹೇಳ್ದಂಗೆ, ಇವತ್ತೇನು ನಮ್ಮ ಹರಿಹರದಿಂದ ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿಯಿಂದ ಹಿಡ್ಕೊಂಡು ನಮ್ಮ ಸೈನಿಕರು, ಆ ಸೈನಿಕರಿಗೆ ಬೆನ್ನೆಲುಬಾಗಿ ನಿಂತಂತ BR Bhaskar Prasad ರವರು ಬಹಳ ಎಚ್ಚೆತ್ತುಕೊಂಡು ಈ ಒಂದು ಹೋರಾಟ ನಮ್ದು ಕೊನೆ ಆಗ್ಬೇಕು. ಈ ಕೊನೆ ಆಗೋವರೆಗೂ ಯಾವುದೇ ಕಾರಣಕ್ಕೂ ಈ ಜಾಗನ ಖಾಲಿ ಮಾಡಬಾರ್ದು ಅಂತೇಳಿ ಎಲ್ಲ ಕಡೆನೂ ಒಂದು ನಮ್ಮ ಒಂದು ಹಿರಿಯ ಮುಖಂಡರುಗಳ ಮುಖಾಂತರ, ನಮ್ಮ ಹೋರಾಟಗಳ ಮುಖಾಂತರ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾವೆಲ್ಲರೂ ಅವ್ರ ಬೆಂಬಲ ನಿಲ್ಲೇ ನಿಲ್ತೀವಿ. ಯಾವುದೇ ಕಾರಣಕ್ಕೂ ಹೋರಾಟ ಹಿಂದೆ ತಗೊಳ್ಳೋಂಥ ಸಂಭಾವನೆ ಇರಲ್ಲ ನಮಗೆ. ನಾಳೆ ಬೆಂಗಳೂರು ನಗರ ಜಿಲ್ಲೆಗೆ ಬರುವಂತ 28 ವಿಧಾನಸಭಾ ಕಾನ್ಸ್ಟಿಟ್ಯೂನ್ಸಿಗಳಿಂದ ಒಳ್ಳೆ ಜನ ಎಲ್ಲ ಸೇರ್ತಾ ಇದ್ದಾರೆ ನಮ್ಮ ಮಾದಿಗ ಸಮುದಾಯದವರು. ಆನಂತರ ಒಂದು ಪೌರ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಸರ್ಕಾರಿ ನೌಕರರು ಮತ್ತು ರಿಟೈರ್ಡ್ ಮತ್ತು MLAಗಳು, ಮಾಜಿ ಮತ್ತು ಹಾಲಿ ಎಲ್ಲರೂ ಬರ್ಬೇಕಂತೇಳಿ ಮನವಿ ಮಾಡ್ಕೊಂತ ಇದೀವಿ. ಈ ಹೋರಾಟಕ್ಕೆ ಬಹಳ ಯಶಸ್ವಿಯಾಗಿ ಬೆಂಬಲ ಕೊಡೋದಕ್ಕೆ ಎಲ್ಲರೂ ಬರ್ತಾವ್ರೆ. ಆ ಒಂದು ವಿಚಾರದಲ್ಲಿ ಮುಂದಿನ ನಡೆಯನ್ನ ನಾವು ನಾಳೆ ಬಿಟ್ಟು ನಾಡದ ಒಂದು ಪತ್ರಿಕಾಗೋಷ್ಠಿ ಕರಿತೀವಿ. ಪತ್ರಿಕಾಗೋಷ್ಠಿ ಕರೆದ ನಂತರ ಮುಂದಿನ ನಮ್ಮ ನಿಲುವುಗಳನ್ನಂತ ಪದೇ ಪದೇ ತೋರಿಸ್ತಾ ಇದ್ವಿ. ಈ ವಿಚಾರನೆಲ್ಲ ಮಾಧ್ಯಮದವರು ಎಲ್ಲರಿಗೂ ಪ್ರಚಾರ ಮಾಡಿ ವಿಚಾರನ ಎಲ್ಲರಿಗೂ ತಲುಪುವ ತನಕ ಮಾಡ್ಬೇಕಂತೇಳಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಸರ್ ತಮಗೆ ನಮ್ಮ ಪರವಾಗಿ.